ನಮಸ್ತೆ ಬಂಧುಗಳೇ, ಇಂದು ಬಿದರುಗುಪ್ಪೆ ಶ್ರೀ ಕಾರ್ಯಸಿದ್ಧಿ ಮಲೆ ಮಹದೇಶ್ವರರ ದೇವರ ಸನ್ನಿಧಿಗೆ ಆಗಮಿಸಿದ್ದೇನೆ ಬಂಧುಗಳೇ. ಮಲೆ ಮಹದೇಶ್ವರರ ದರ್ಶನ ಸಮರ್ಪಣೆಯನ್ನ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ನೋಡಿ, ಈ ಒಂದು ದೇವಸ್ಥಾನ ನಮ್ಮ ಬೆಂಗಳೂರು ನಗರದ ಸಮೀಪದಲ್ಲಿದೆ. ಅಂದ್ರೆ ಇಲ್ಲಿ ಏನೋ ಇಲ್ಲೊಂದು ಎರಡು ಅಪಾರ್ಟ್ಮೆಂಟ್ ಕಾಣ್ತದೆ, ಇದರಿಂದ ಸ್ವಲ್ಪ ಮುಂದೆ ಹತ್ತಿ ಬೆಲೆ ಹತ್ತಿ ಬೆಲೆ ಸಮೀಪದಲ್ಲಿದೆ, ಸರ್ಜಾಪುರ ರಸ್ತೆ ಇದು. ಸೊ ನಮ್ಮ ಬೆಂಗಳೂರು ನಗರದ ಮಲೆ ಮಹದೇಶ್ವರನ ಭಕ್ತಾದಿಗಳು ಶ್ರೀ ಕಾರ್ಯಸಿದ್ಧಿ ಮಲೆ ಮಹದೇಶ್ವರರ ಸನ್ನಿಧಿಗೆ ತಾವೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಭಗವಂತನ ಕೃಪಾಶೀರ್ವಾದವನ್ನು ಪಡೆಯಬಹುದು. ಏನಪ್ಪ ಇಲ್ಲ ಲೈವ್ ವೀಕ್ಷಣೆ ಮಾಡಕ್ ಒಬ್ರು ಇಲ್ವಲ್ಲ, ನಾನು ಲೈವ್ ಬಂದಿದ್ದಾನೆ ಇಲ್ವಾ ಗೊತ್ತಾಗ್ತಾ ಇಲ್ಲ.
ಅಂದ್ರಲ್ಲ ಅವರ ಯಾರು ಕೊಟ್ಟ ಫೋನ್ ಕೊಟ್ಟಿದ್ದು ಸ್ವಾಮಿಕ ಫೋನ್.
ಮಲೆ ಮಹದೇಶ್ವರರ ದೇವಾಲಯ ಇದಾಗಿರ್ತದೆ ಬಂಧುಗಳೇ. ಶ್ರೀ ಕಾರ್ಯಸಿದ್ಧಿ ಮಲೆ ಮಹದೇಶ್ವರರ ದೇವಸ್ಥಾನದ ಸಾಕಷ್ಟು ವಿಚಾರಗಳನ್ನ ವಿಡಿಯೋ ಮೂಲಕ ಪ್ರಸಾರವನ್ನ ಮಾಡಲಾಗುತ್ತೆ. ಸೊ ಬಹುಶಃ ಅನ್ಲಿಸ್ಟ್ ಅಲ್ಲಿ ಕೂತಿದೆ ಅನ್ಕೋತೀನಿ. ಸೊ ಲೈವ್ ವೀಕ್ಷಣೆ ಮಾಡಕ್ಕೆ ಯಾರು ಸಹ ಬಂದಿಲ್ಲ, ಅನ್ಲಿಸ್ಟ್ ಅಲ್ಲಿ ಇದೆ. ಸೊ ಲೈವ್ ಮಾಡಿ ಪ್ರಸಾರವನ್ನ ಮಾಡ್ತೀನಿ. ಶ್ರೀ ಕಾರ್ಯಸಿದ್ಧಿ ಮಲೆ ಮಹದೇಶ್ವರರ ದೇವಾಲಯದಲ್ಲಿ ವಿಶೇಷವಾದ ಪೂಜೆಗಳನ್ನು ಸಲ್ಲಿಸಿ ನಾಳೆ ನಾಳೆಯಿಂದ ಬಿದರುಗುಪ್ಪೆ ಏನು ಈ ಒಂದು ಬಿದರುಗುಪ್ಪೆ ಮಹದೇಶ್ವರರ ದೇವರ ಸನ್ನಿಧಿಯಲ್ಲಿ ಇರ್ತಕ್ಕಂಥ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಮಹದೇಶ್ವರರ ನಡುಮಲೆ ಸನ್ನಿಧಿಗೆ ಪ್ರವೇಶವನ್ನು ನೀಡ್ತಾರೆ ಬಂಧುಗಳೇ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿಗೆ ಪಾದಯಾತ್ರೆ ಮೂಲಕ ಪ್ರವೇಶವನ್ನ ನೀಡ್ತಾರೆ. ಸೊ ಒಬ್ರು ಲೈವ್ ವೀಕ್ಷಣೆ ಮಾಡ್ತಾ ಇದ್ರು. ಸೊ ಲೈವ್ ವೀಕ್ಷಣೆ ಮಾಡಕ್ಕೆ ಒಬ್ರು ಇಲ್ಲ. ಇದೇನ್ ನಿಜವಾಗ್ಲೂ ನಾನು ಲೈವ್ ಬಂದಿದ್ದಾನೆ ಏನೋ ಅಂತ ನನಗೆ ಕನ್ಫ್ಯೂಸ್ ಆಯ್ತೈತೆ. ಇಲ್ಲ ಅಂದ್ರೆ ನಂದು ಇದು ಸೂಕ್ತವಾದ ಸಮಯ ಅಲ್ವಾ ಅನ್ನೋದೇ ನನಗೆ ಡೌಟ್ ಆಗ್ತೈತೆ. ಸೊ ಇರ್ಲಿ, ನೋಡಿ, ಇಲ್ಲಿ ಪರು ವಿಶೇಷ ಪೂಜಾ ಕಾರ್ಯಕ್ರಮ ಇದೆ. ಪರು ಪೂಜಾ ಕಾರ್ಯಕ್ರಮ ಮುಗಿದ ನಂತರ ಎಲ್ಲಾ ಭಕ್ತಾದಿಗಳು ಮಹದೇಶ್ವರರ ನಡುಮಲೆ ಸನ್ನಿಧಿಗೆ ಪಾದಯಾತ್ರೆ ಮೂಲಕ ಪ್ರವೇಶವನ್ನು ನೀಡ್ತಾರೆ ಬಂಧುಗಳೇ.